ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ಫ್ರಂಟು ಬ್ಯಾಕು ಸ್ಲೀವ್ಸು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶೋಲ್ಡರು ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಹಾಗೆ ಬಾಡಿ ಫಿಟ್ಟಿಂಗ್ನ ಯಾವ ರೀತಿ ಮಾಡೋದು ಪರ್ಫೆಕ್ಟಾಗಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಈ ಥರ ಬ್ಯಾಕ್ ಪೀಸ್ಗೆ ಫ್ರಂಟ್ ರೆಡಿಯಾಗಿರೋ ಶೋಲ್ಡರ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಬೇಕು. ಮೊದಲಿಗೆ ಒನ್ ಒನ್ ಸ್ಟಿಚ್ ಹಾಕಿ ಎರಡನ್ನೂ ಅಟ್ಯಾಚ್ ಮಾಡಿ ಈ ರೀತಿ ನೋಡ್ಕೊಬೇಕು. ನಾವು ಕರೆಕ್ಟಾಗಿ ಅರ್ಧ ಇಂಚ್ ಮಾರ್ಜಿನ್ ಅಂತ ಕೊಟ್ಟಿರ್ತೀವಲ್ಲ ಅಷ್ಟೇ ಇರಬೇಕು. ಅದಾದಮೇಲೆ ಅದು ನೋಡ್ಕೊಂಡಾದ್ಮೇಲೆ ಇನ್ನೂ ಒಂದು ಸ್ಟಿಚ್ ಹಾಕಿ ರಫ್ ಮಾಡ್ಕೊಂಬಿಡಿ. ಅದಾದಮೇಲೆ ಕಂಕ್ಳು ಕೆಳಗಡೆ ನೋಡ್ಕೊಬೇಕು. ಫ್ರಂಟು ಬ್ಯಾಕು ಕರೆಕ್ಟಾಗಿ ಇಟ್ಕೊಂಡು ನೋಡಿಕೊಂಡ್ರೆ ನಮಗೆ ಫ್ರಂಟ್ ಎಕ್ಸ್ಟ್ರಾ ಬಂದೇ ಬರುತ್ತೆ, ಯಾಕಂದರೆ ನಾವು ನಾಲ್ಕನೇ ಡಾಟ್ ಹಿಡ್ದಿರಲ್ವಲ್ಲ ಅದಕ್ಕೋಸ್ಕರ. ಇವಾಗ ನಮ್ಮದು ಫಸ್ಟ್ ಡಾಟ್ ಇರುತ್ತಲ್ಲ ಅದರ ನೇರಕ್ಕೆ ಇಟ್ಕೊಂಡು ನಾವು ಅರ್ಧಕ್ಕೆ ಅದನ್ನು ಫೋಲ್ಡ್ ಮಾಡಿಕೊಂಡು ಫ್ರಂಟನ್ನು ಈ ರೀತಿ ಡಾಟ್ನ ಹಿಡಿಬೇಕು. ಇದು ಸರಿಸುಮಾರು ಒಂದು 4.5 ಇಂಚ್ ತನಕನೂ ಹಿಡಿಬೇಕಾಗತ್ತೆ. ಮೇಯ್ನಾಗಿ ನಮ್ಮದು front dot first apex point ಇರುತ್ತಲ್ಲ ಅಲ್ಲಿಂದ ಸೈಡ್ ಡಾಟ್ಗೆ 2 ಇಂಚ್ ಮಿನಿಮಮ್ ಗ್ಯಾಪ್ ಇರಬೇಕು. ಆ ರೀತಿ ನೋಡಿಕೊಂಡು ಡಾಟ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಅವ್ರವ್ರ ಬಾಡಿ ಸೈಜ್ಗೆ ವೇರಿಯೇಷನ್ ಆಗೇ ಆಗುತ್ತೆ. ಇವಾಗ ನೋಡಿ ಡಾಟ್ ಫೋರ್ತ್ ಡಾಟು ಹಿಡ್ದಿದ್ದಾಯಿತು. ಆಮೇಲೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರೋದು ಕೂಳೆ ಇರುತ್ತಲ್ಲ ಅದು ಹಿಂದ್ಗಡೆಗೆ ಬರಬೇಕು, ಅಂದರೆ ಬ್ಯಾಕ್ ಸೈಡ್ಗೆ ಬರೋ ರೀತಿ ಅದು ಇಟ್ಕೊಂಡು ನಾವು ಸ್ಟಿಚ್ ಹಾಕಬೇಕಾಗತ್ತೆ. ಇದು ಫ್ರಂಟ್ ಅಂದರೆ ಸ್ಲೀವ್ಸ್ದ ಮಧ್ಯ ಭಾಗನ ನಾವು ಕರೆಕ್ಟಾಗಿ ಶೋಲ್ಡರ್ಗೆ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ನೀಟಾಗಿ ಇಟ್ಕೊಂಡು ಬರಬೇಕು. ಕರೆಕ್ಟಾಗಿ ನಾವು ಏನು 2 ಇಂಚ್ ಅಥವಾ 1.5 ಇಂಚ್ ಏನು ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಕಿರ್ತೀವಿ ಅಲ್ವಾ, ಅದು ಕರೆಕ್ಟಾಗಿ ಅದು ಫಿಟ್ ಆಗಬೇಕು. ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನಂಗೆ ಇಲ್ಲಿ ಎರಡು ಕರೆಕ್ಟಾಗಿ ಸೆಟ್ ಆಗಿದೆ. ಅದು ಮಾರ್ಜಿನ್ ಏನಿರುತ್ತೆ 1.5 ಇಂಚ್ 2 ಇಂಚ್ ನಾವು ಮಾರ್ಜಿನ್ ಬಿಟ್ಟಿರ್ತೀವಲ್ಲ ಅಲ್ಲಿ ಯಾವುದೇ ರೀತಿ ಶೇಪ್ ಇರಬಾರ್ದು. ಅದನ್ನು ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ನೋಡಿಕೊಂಡು ಅಲ್ಲಿ ಯಾವುದಾದ್ರೂ ಶೇಪ್ ಇದ್ದರೆ ಇನ್ನೊಂದು ಸ್ವಲ್ಪ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ಶೇಪ್ ಇಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಂಬರ್ಬೋದು. ಅಲ್ಲೇನಾದ್ರು ಶೇಪ್ ಇದ್ದಾಗ ಏನಾಗುತ್ತೆ, ಕಂಕ್ಳ ಹತ್ರ ಸ್ಟಿಚಿಂಗ್ ಎಲ್ಲ ಆದಮೇಲೆ ವೇರಿಯೇಷನ್ ಬರುತ್ತೆ. ಸೊ ಅದಕ್ಕೆ ಆ ಶೇಪ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಆ ನಂತರ ಸ್ಟಿಚಿಂಗ್ನ ಮಾಡಿ ಸ್ಲೀವ್ಸ್ದು. ನಾವೇನು ಕರೆಕ್ಟಾಗಿ ಅರ್ಧ ಇಂಚ್ ಮಾರ್ಜಿನ್ ಅಂತ ಕೊಟ್ಟಿರ್ತೀವಲ್ಲ ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಆಗೋ ಥರ ಮಾಡ್ಕೊಂಬಿಡಿ. ಕರೆಕ್ಟಾಗಿ ಅರ್ಧ ಇಂಚ್ ಮಾರ್ಜಿನ್ಗೆ ಅದು ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಿ ಎರಡು ಸೈಡೂ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ಲೀವ್ಸ್ಗೆ ಇನ್ನೂ ಒಂದು ಸ್ಟಿಚ್ ಹಾಕೋದಕ್ಕೂ ಮುಂಚೆ ಈ ರೀತಿ ಎರಡನ್ನೂ ಸಹ ಫ್ರಂಟು ಬ್ಯಾಕ್ ಎರಡನ್ನೂ ಸಹ ಇಟ್ಕೊಂಡು ನಮ್ಮದು ಡಾಟ್ ಹಿಡ್ದಿದ್ವಲ್ಲ ಅಲ್ಲೂ ಸಹ ನಾನು ಇನ್ನೂ ಒಂದು ಸ್ಟಿಚ್ ಹಾಕಿರಲಿಲ್ಲ, ಜಸ್ಟ್ ಒಂದೇ ಸ್ಟಿಚ್ ಹಾಕಿದ್ದಿದ್ದು. ಅಲ್ಲೂ ಸಹ ಇನ್ನೂ ಒಂದು ಸ್ಟಿಚ್ ಹಾಕ್ಕೊಂಡು ನೋಡ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಎರಡು ಪರ್ಫೆಕ್ಟಾಗಿ ಬಂದಿದೆ ಅಂತ ಆದಮೇಲೆ ಸ್ಲೀವ್ಸ್ಗೆ ಇನ್ನೂ ಒಂದು ಸ್ಟಿಚ್ ಹಾಕಬೇಕಾಗಿರತ್ತೆ. ಮತ್ತು ನಂದು ಏನು ಆ ಕಂಕ್ಳ ಹತ್ರನೂ ಅಷ್ಟೇ ಕರೆಕ್ಟಾಗಿ ಬಂದಿದೆಯಾ ಅಂತ ಎಲ್ಲನೂ ಚೆಕ್ ಮಾಡಿಕೊಂಡು ಆ ನಂತರನೇ ಸ್ಲೀವ್ಸ್ಗೆ ಇನ್ನೂ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅಟ್ ಎ ಟೈಮೇ ಒಂದು ಸ್ಟಿಚ್ ಹಾಕ್ತಿದ್ದಂಗೆ ಇನ್ನೂ ಒಂದು ಸ್ಟಿಚ್ ಹಾಕ್ಬಿಡಬೇಡಿ. ಬೇಸಿಕ್ ಇವಾಗ ಬಿಗಿನರ್ಸ್ ಕಲಿತಿರೋರ್ಗಂತೂ ವೇರಿಯೇಷನ್ ಬಂದೇ ಬರುತ್ತೆ. ಸೊ ಈ ರೀತಿ ಪ್ರತಿಯೊಂದನ್ನು ನೋಡಿಕೊಂಡೇ ಸ್ಟಿಚ್ ಹಾಕ್ಕೊಳ್ಳಿ. ನಾವು ಫ್ರಂಟ್ದು ಬ್ಯಾಕ್ದು ಕತ್ಪಟ್ಟಿ ಯಾವುದು ಕಟ್ಟೇ ಇಲ್ಲ, ಅದೇ ರೀತಿಯೇ ಬಿಟ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇವಾಗ ಕತ್ಪಟ್ಟಿ ಕಟ್ಟೋಕ್ಕೋಸ್ಕರ ನಾನಿಲ್ಲಿ ಎಮ್ಮಿಂಗ್ ಮಾಡೋ ರೀತಿ ಕತ್ತು ಪಟ್ಟಿನ ಕಟ್ತಾ ಇದ್ದೀನಿ. ಅದು ಕಟ್ಟೋಕ್ಕೋಸ್ಕರ ಇಲ್ಲಿ ನಾವು ಲೈನಿಂಗ್ ಬಟ್ಟೆಯಲ್ಲಿ ಕತ್ತನ್ನ ಕಟ್ ಮಾಡ್ಕೊತಿದ್ವಲ್ಲ, ಆವಾಗ ನಮಗೆ ಫ್ರಂಟು ಬ್ಯಾಕ್ದು ಮಿಕ್ಕಿತ್ತಲ್ಲ, ಅದೇ ಪೀಸ್ನ ತೊಗೊಂಡು ಈ ರೀತಿ ನಾನು ಕ್ರಾಸಾಗಿ ಹೀಗೆ ಎಳೆದು ಇಟ್ಕೊಂಡು ನೋಡಿಕೊಂಡು ಒಂದು ಸ್ಕೇಲ್ ಸಹಾಯದಿಂದ ಆರಾಮಾಗಿ ನಾವು ಆಡ ಪೀಸ್ಗಳನ್ನ ಕಟ್ ಮಾಡ್ಕೊಬೋದು. ಇದು ಆಗಿಲ್ಲ ಅಂತ ಅಂದರೆ ಜಸ್ಟ್ ಒಂದ್ ಇಂಚಿಗೆ ಮಾರ್ಕ್ನ ಹಾಕ್ಕೊಂಡು ಯಾವ ರೀತಿ ಒಂದೇ ಸ್ಟಿಚ್ಚಿಂದ ಆಡ ಪೀಸ್ಗಳನ್ನ ಕಟ್ ಮಾಡ್ಕೊಬೋದು ಅಂತಲೂ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಆ ವಿಡಿಯೋನ ನೋಡಿ ಒಂದ್ಸಲಿ ಗೊತ್ತಾಗುತ್ತೆ. ಇವಾಗ ಎಲ್ಲ ಕಟ್ಟಿಂಗ್ ಆದಮೇಲೆ ನೋಡಿ, ನಾನು ಈ ರೀತಿ ಅದನ್ನು ನೀಟಾಗಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆಡ ಪೀಸ್ಗಳ ಜಾಯಿಂಟ್ಗೂ ಸಹ ಎರಡೆರಡು ಸ್ಟಿಚ್ ಹಾಕಿದ್ದೀನಿ. ಮತ್ತು ಫಸ್ಟ್ ಫ್ರಂಟ್ ಸ್ಟಾರ್ಟಿಂಗು ಮತ್ತು ಎಂಡಿಂಗು ರಫ್ ಮಾಡ್ಕೊಂಡಿದ್ದೀನಿ. ಇವಾಗ ಕತ್ತಿನ ಪಟ್ಟಿಗೆ ಇದನ್ನು ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ನಾವೇನು ಸ್ಟಿಚ್ ಮಾಡಿರ್ತೀವಲ್ಲ ಆ ಬಟ್ಟೆ ಮೇಲೆ, ಆ ಫ್ಯಾಬ್ರಿಕ್ ಮೇಲೆ ಅವರು ಅಳತೆ ಕೊಟ್ಟಿರ್ತಾರಲ್ಲ, ಆ ಫ್ಯಾಬ್ರಿಕ್ನ ಇಟ್ಕೊಂಡು ಕತ್ತಿನ ಪಟ್ಟಿ ಕರೆಕ್ಟಾಗಿದೆಯಾ ಅಂತ ನೀಟಾಗಿ ನೋಡ್ಕೊಬೇಕು. ಅಕಸ್ಮಾತ್ ಇಲ್ಲೇನಾದರೂ ನಮ್ಮದು ನಾವು ಸ್ಟಿಚ್ ಮಾಡಿರೋ ಅಂಥದ್ದು ಏನಾದರೂ ತುಂಡು ಶಾರ್ಟೇಜ್ ಬಂದರೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಕತ್ತತ್ರ ಎರಡನ್ನೂ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೋದು. ಅದನ್ನು ಒಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡೇ ನೀವು ಕತ್ತಿನ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಾರ್ಟಿಂಗು ಹುಕ್ ಪಟ್ಟಿ ಏನಿದೆ ಅಲ್ಲಿ ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚಿಗೆ ಕರೆಕ್ಟಾಗಿ ಏನು ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡಿರ್ತೀವಲ್ಲ ಅದಕ್ಕೇ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಕೆಲವರು ಕಾಲು ಇಂಚಿಗೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತಾರೆ, ಆ ರೀತಿ ಬಿಡೋಕ್ಕೆ ಹೋಗಬೇಡಿ. ಯಾಕಂದರೆ ಕಾಲು ಇಂಚಿಗೆ ನಾವು ಸ್ಟಿಚ್ ಹಾಕಿಬಿಟ್ರೆ ಆ ಡೇ ಬೈ ಡೇ ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ಕಾಲು ಇಂಚ್ ಇರುತ್ತಲ್ವ, 1 ಪಾಯಿಂಟ್ 2 ಪಾಯಿಂಟ್ ಅಷ್ಟೇ ಕಾಲು ಇಂಚ್ ಅಂತ ಅಂದರೆ ಅದೇನಾಗುತ್ತೆ ಬಿಚ್ಚೋಗ್ಬಿಡುತ್ತೆ, ಒಂಥರ ಸ್ಟಿಚ್ ಎಲ್ಲ ರಿಮೂವ್ ಆದಂಗೆ ಆಗಿಬಿಡುತ್ತೆ. ಸೊ ಅದರಿಂದ ಅರ್ಧ ಇಂಚೆ ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ಳಿ, ಆಗ ಸಫಿಷಿಯೆಂಟಾಗಿರುತ್ತೆ ನಾವು ಸ್ಟಿಚ್ ಮಾಡೋದಕ್ಕೂ ಮತ್ತು ಅದು ನೀಟಾಗಿ ಕುತ್ಕೊಳ್ಳೋದಕ್ಕೆ. ಮತ್ತು ಆನಂತರ ಇಲ್ಲಿ ಎಮ್ಮಿಂಗ್ ಮಾಡೋ ರೀತಿ ನಾನು ಕತ್ತನ್ ಪಟ್ಟಿ ಕಟ್ತಾ ಇರೋದ್ರಿಂದ ಅದು ಏನು ರೌಂಡ್ ಶೇಪ್ ಅನ್ನೋದು ಬರುತ್ತಲ್ಲ, ಈಗ ಫ್ರಂಟಲ್ಲಿ ರೌಂಡ್ ಶೇಪ್ ತೆಗ್ದಿರ್ತೀವಿ, ಆ ರೌಂಡ್ ಶೇಪ್ ಹತ್ರ ಸಣ್ಣದಾಗಿ ಒಂದು ಫಿಲ್ಟರ್ನ ಇಟ್ಕೊಬೇಕು. ಫ್ರಂಟ್ ಹತ್ರನೂ ಅಷ್ಟೇ, ಬ್ಯಾಕ್ ಹತ್ರನೂ ಅಷ್ಟೇ. ಬ್ಯಾಕಲ್ಲೂ ಸಹ ನಾನು ರೌಂಡ್ ಶೇಪ್ ತೆಗ್ದಿರೋದ್ರಿಂದ ಬ್ಯಾಕಲ್ಲಿ ಎರಡು ಕಡೆ ರೌಂಡ್ ರೌಂಡ್ ಅನ್ನೋದು ಬರುತ್ತೆ, ಹಾಫ್ ಸರ್ಕಲ್ಲು. ಅಲ್ಲೂ ಸಹ ಸಣ್ಣದಾಗಿ ಎರಡು ಕಡೆಯೂ ಸಹ ಫಿಲ್ಟರ್ನ ಇಟ್ಕೊಳ್ಳಿ. ಟೋಟಲಿ ಆ ಬ್ಲೌಸ್ ಸುತ್ತ ಫ್ರಂಟು ಬ್ಯಾಕು ಕತ್ತೆ ಏನು ಬರುತ್ತೆ ಎಲ್ಲದಕ್ಕೂ ಸೇರಿಸಿದ್ರೆ 4 ಫಿಲ್ಟರ್ನ ಇಟ್ಕೊಬೇಕಾಗತ್ತೆ. ನಾನು ಅಲ್ಲಿ ಇಟ್ಕೊಂಡು ಸ್ಟಿಚ್ ಹಾಕ್ತಾಯಿದ್ದೀನಿ, ನಿಮಗೆ ಗೊತ್ತಾಗ್ತಿರ್ಬೋದು. ಮತ್ತು ಎಂಡಿಂಗಲ್ಲೂ ಅಷ್ಟೇ, ಏನು ನಮ್ಮದು ಕಾಚಪಟ್ಟಿ ರೆಡಿ ಆಗಿದೆ, ಅಲ್ಲಿಯೂ ಸಹ ಅರ್ಧ ಇಂಚ್ ಫೋಲ್ಡ್ ಮಾಡಿಕೊಂಡು ಒಳಗಡೆಗೆ ಸ್ಟಿಚ್ ಹಾಕ್ಕೊಂಡು ನಾವಲ್ಲಿ ಫಿಲ್ಟ್ರ್ ಹಿಡ್ದಿರ್ತೀವಲ್ಲ ಅಲ್ಲಿಗೆ ನಾವು ಕರೆಕ್ಟಾಗಿ ಒಂದು ಮೂರು ನ್ಯಾಚ್ಗಳನ್ನ ಇಟ್ಕೊಬೇಕು.
ನೋಡಿ, ಫಿಲ್ಟ್ರು ಸಹ ಕಾಣಿಸ್ತಾ ಇದೆ. ನಾನು ಏನು ನಾಚ್ ಹಿಡ್ದಿದ್ದೀನಿ ಅಲ್ಲಿ 3 ನ್ಯಾಚ್ಗಳನ್ನ ಇಟ್ಕೊಂಡ್ರೆ ಏನಾಗುತ್ತೆ, ಅದು ನೀಟಾಗಿ ಎಕ್ಸ್ಪ್ಯಾಂಡ್ ಆಗಿ ಟರ್ನ್ ಆಗುತ್ತೆ. ಇನ್ನು ಬೇರೆ ಕಡೆ ಇಟ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಅಲ್ಲೆಲ್ಲ ಸ್ಟ್ರೈಟಾಗೇ ಇರುತ್ತೆ. ಬರೀ ಆ ಟರ್ನಿಂಗಲ್ಲಿ ಮಾತ್ರ ಒಂದು 3ರಿಂದ 4 ನ್ಯಾಚ್ನ ಇಟ್ಕೊಂಡು ಹೀಗೆ ನೀಟಾಗಿ ಅದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಅಪ್ಪರ್ ಸ್ಟಿಚ್ನ ಹಾಕ್ಕೊಳ್ಳಿ. ಆ ಸ್ಟಿಚ್ ನಾವು ಏನು ಹಾಕ್ತಿದ್ದೀವಿ ಅಲ್ಲ, ಆ ಸ್ಟಿಚ್ಚು ಕಂಪ್ಲೀಟಾಗಿ ಲೈನಿಂಗ್ ಮೇಲೇ ಬರಬೇಕು. ಆ ರೀತಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ, ಮೇನ್ ಫ್ಯಾಬ್ರಿಕ್ ಮೇಲೆ ಬರಬಾರ್ದು. ಹಾಗೆ ನಾವು ಫಿಲ್ಟ್ರ್ ಹಿಡ್ದಿರ್ತೀವಿ ಅಲ್ಲ, ಆ ಜಾಗದಲ್ಲೂ ಅಷ್ಟೇ ಫಿಲ್ಟ್ರ್ ಏನಿರುತ್ತೆ ಅದನ್ನು ನೀಟಾಗಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಅದನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ, ಫಿಲ್ಟ್ರು ಹಿಡ್ದಿರೋ ಜಾಗನ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಹೋಗಬೇಡಿ ಲೈನಿಂಗ್ ಬಟ್ಟೆನ. ಅದು ನೀಟಾಗಿ ಫಿಲ್ಟ್ರ್ ಏನಿರುತ್ತಲ್ಲ ಆ ಫಿಲ್ಟ್ರು ಥರಾನೇ ಬರಬೇಕು. ಆ ರೀತಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಬಟ್ಟೆ ಮೇಲೆ ಸ್ಟಿಚ್ ಹಾಕಿ, ಆದಷ್ಟು ಎಂಡಿಂಗಲ್ಲೇ ಸ್ಟಿಚ್ ಹಾಕಿ. ಅಂದರೆ ಮೇಯ್ನ್ ಫ್ಯಾಬ್ರಿಕ್ಗೂ ಮತ್ತು ಲೈನಿಂಗು ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲೇ ಬರಬೇಕು ಸ್ಟಿಚ್ಚು, ಆ ರೀತಿ ನೋಡ್ಕೊಂಡು ಸ್ಟಿಚ್ ಹಾಕಿ. ಈ ಸ್ಟಿಚ್ ಏನಕ್ಕಪ್ಪ ಹಾಕೋದು ಅಂತ ಅಂದರೆ, ನಾವು ಈ ಸ್ಟಿಚ್ ಹಾಕೋದ್ರಿಂದ ಕಂಪ್ಲೀಟು ನಮ್ಮದು ಫ್ಯಾಬ್ರಿಕ್ ಒಳಗಡೆ ತಿರುಗಿಸಿ ನಾವು ಮಡಿಸಿ ಹೊಲಿತೀವಲ್ಲ, ಆವಾಗ ಕಂಪ್ಲೀಟಾಗಿ ಅದು ಅಷ್ಟಕ್ಕೂ ಟರ್ನ್ ಆಗುತ್ತೆ. ಈ ಸ್ಟಿಚ್ ಹಾಕಿಲ್ಲ ಅಂತ ಅಂದರೆ ಬೇರೆ ಬೇರೆ ಅಂದರೆ ಉದ್ದ ತುಂಡು ಅಥವಾ ಜಾಸ್ತಿ ಫೋಲ್ಡ್ ಆಗಿಬಿಡೋದು ಆ ಥರ ಎಲ್ಲ ಬರುತ್ತೆ. ಸೊ ಅದರಿಂದ ಈ ಸ್ಟಿಚ್ ಮರೀದೆ ಹಾಕಿ, ಮತ್ತು ಆದಷ್ಟು ಮೇಯ್ನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಬಟ್ಟೆ ಎಲ್ಲಿ ಫಸ್ಟ್ ಸ್ಟಿಚ್ ಹಾಕಿ ಓಪನ್ ಮಾಡಿರ್ತೀವಲ್ಲ ಅದ್ರ ಮೇಲೇ ಬರೋ ರೀತಿ ಹಾಕ್ಕೊಳ್ಳಿ. ಇವಾಗ ಕಂಪ್ಲೀಟಾಗಿ ಸ್ಟಿಚ್ ಆಗಿದೆ. ಇಲ್ಲೂ ಅಷ್ಟೇ, ಎಂಡಿಂಗು ಅಷ್ಟೇ, ಕಾಚಪಟ್ಟಿ ಕಡೆ ನಂದು ಫಿನಿಶಿಂಗ್ ಆಗಿರೋದ್ರಿಂದ ಅಲ್ಲೂ ಸಹ ಅರ್ಧ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ರಫ್ ಮಾಡಿ ತೆಗೆದಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಒಂದು ಲೈನ್ ರೀತಿ ನೀಟಾಗಿ ಬರಬೇಕು. ಇವಾಗ ಉಲ್ಟಾ ತಿರುಗಿಸ್ಕೊಂಡು ಒಂದು ಕಾಲು ಇಂಚಷ್ಟು, ಅಂದರೆ ಸ್ಟಿಚ್ ಹಾಕಿರ್ತೀವಲ್ಲ ಆ ಸ್ಟಿಚ್ ಪಕ್ಕ ಒಂದು ಪಾಯಿಂಟ್ ಅಷ್ಟು ಬಿಟ್ಬಿಟ್ಟು ಇನ್ನು ಎಕ್ಸಸ್ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಕಟ್ ಮಾಡಬೇಕಾದ್ರೆ ಹುಷಾರು, ಕೆಳಗಡೆ ನಮ್ಮದು ಮೇಯ್ನ್ ಫ್ಯಾಬ್ರಿಕ್ ಏನಿದೆ ಅದು ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಹುಷಾರಾಗಿ ಕತ್ತರಿನ ಮೂವ್ ಮಾಡಿಕೊಂಡು ಮೂವ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಬೇಕು. ಎತ್ತಿ ಎತ್ತಿ ಇಡೋಕ್ಕೆ ಹೋಗಬೇಡಿ. ಕತ್ತರಿನ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಮಾಡಿಕೊಂಡು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ನಾನು ಬಿಗಿನರ್ಸ್ನ ಮೈಂಡಲ್ಲಿ ಇಟ್ಕೊಂಡು ಪ್ರತಿಯೊಂದು ಪಾಯಿಂಟನ್ನು ಸಹ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಲರಿಂಗ್ ಕಲ್ತಿರೋರಿಗೆ ಇದು ಈ ವಿಡಿಯೋ ಲೆಂತಿ ಅಂತ ಅನ್ನಿಸ್ಬೋದು, ಬಟ್ ಬೈಕೊಳಕ್ಕೆ ಹೋಗಬೇಡಿ. ಬಿಗಿನರ್ಸ್ಗೋಸ್ಕರ ಅಂತ ಮಾಡ್ತಿರೋದ್ರಿಂದ ಪ್ರತಿಯೊಂದು ಪಾಯಿಂಟನ್ನು ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡೋ ಅಂಥ ಪ್ರಯತ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಅದನ್ನು ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಅದ್ರ ಮೇಲೆ ಸ್ಟಿಚ್ ಹಾಕ್ಬಿಡಬೇಕು. ಈ ಸ್ಟಿಚ್ನ ನಾವು ಎಮ್ಮಿಂಗ್ ಮಾಡಿಬಿಟ್ಟು ರಿಮೂವ್ ಮಾಡಿಬಿಡ್ತೀವಿ. ಸೊ ಅದರಿಂದ ಈ ಸ್ಟಿಚ್ಚನ್ನ ಆದಷ್ಟು ದೊಡ್ಡ ಸ್ಟಿಚ್ಚಲ್ಲೇ ಹಾಕ್ಕೊಳ್ಳಿ. ತುಂಬ ಸಣ್ಣ ಸ್ಟಿಚ್ ಹಾಕಿದ್ರೆ ನಮಗೆ ಬಿಚ್ಚೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಕೆಲವರು ಎಮ್ಮಿಂಗ್ ಬೇಡ, ನಮಗೆ ಸ್ಟಿಚಿಂಗಲ್ಲೇ ಫಿನಿಶಿಂಗ್ ಮಾಡಿಕೊಡಿ ಅಂತ ಕೇಳ್ತಾರೆ. ಆವಾಗ ಸ್ಮಾಲ್ ಸ್ಟಿಚ್ಚಲ್ಲೇ ಹಾಕ್ಕೊಂಡು ಫಿನಿಶಿಂಗ್ ಮಾಡಿಕೊಡಿ. ನೋಡಿ, ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದೇ ರೀತಿ ಬರಬೇಕು, ಎಲ್ಲ ಒಂದೇ ಸಮನೆ ಇರಬೇಕು. ಆ ರೀತಿ ನೋಡಿಕೊಂಡು ಸ್ಟಿಚ್ ಹಾಕಿ.
ಇವಾಗ ಫೈನಲ್ಲಾಗಿ ನಾವು ಫಿಟ್ಟಿಂಗ್ನ ಮಾಡಿಬಿಡೋಣ. ಮೊದಲಿಗೆ ನಾನು ಈ ರೀತಿ ಒಂದು ಸ್ಲೀವ್ಸ್ ಮೇಲೆ ಇನ್ನೊಂದು ಸ್ಲೀವ್ಸ್ನ ನೀಟಾಗಿ ಇಟ್ಕೊಂಡು ಅವ್ರದ್ದು ತೋಳು ಎಷ್ಟಿರುತ್ತೆ ಅಷ್ಟಕ್ಕೆ ಒಂದು ಮಾರ್ಕ್ನ ಹಾಕ್ಕೊಂಡು ಹುಕ್ ಪಟ್ಟಿಯಿಂದ ಇವ್ರದ್ದು 8.5 ಇತ್ತು. ಇದು 34ನೇ ಬ್ಲೌಸ್ ಸೈಜ್ ಆಗಿರೋದ್ರಿಂದ 8.5 ಬರುತ್ತೆ. 8.5ಗೆ ಒಂದು ಮಾರ್ಕ್ನ ಹಾಕ್ಕೊಂಡು ಈ ಕಡೆ ಸೊಂಟದಷ್ಟು ಅಗಲನೂ ಅಷ್ಟೇ ಪೂರ್ಣ ಸುತ್ತಳತೆ ಎಷ್ಟಿರುತ್ತೋ ಅದರಲ್ಲಿ ನಾಲ್ಕನೇ ಒಂದು ಭಾಗನ ತೊಗೊಂಡು ಅದನ್ನು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 2 ಇಂಚ್ ಸ್ಟಿಚಿಂಗ್ ಮಾರ್ಜಿನ ಬಿಟ್ಕೊಂಡಿದ್ದೀನಿ. ನೀವು ಎಷ್ಟು ಇಟ್ಕೊಂಡಿರ್ತೀರೋ ಅಷ್ಟನ್ನು ಆ ಕಡೆ ಸೈಡ್ ಕಾರ್ನರಲ್ಲಿ ಬಿಟ್ಕೊಂಡು ಸಹ ನೀವು ಸ್ಟಿಚ್ ಹಾಕ್ಕೊಬೋದು. ನಾನು ಅದೇ ರೀತಿ ಅದೇ ಮೆಷರ್ಮೆಂಟು ನಾನು ಈ ಕಡೆಯೂ ಸಹ ಹಾಕ್ಕೊತಾ ಇದ್ದೀನಿ. ಸೇಮ್ ಈ ಥರ ಇವಾಗ ಆ ಕಡೆ ಒಂದು ಈ ಕಡೆ ಒಂದು ಎರಡನ್ನೂ ಕಂಪ್ಲೀಟಾಗಿ ಸ್ಟಿಚ್ ಹಾಕಿದ್ಮೇಲೆ ಈ ರೀತಿ ಹುಕ್ ಕಾಚದ ಪಟ್ಟಿ ಏನಿರುತ್ತೆ ಅಲ್ಲಿಂದ ನಾನು ಅಳತೆ ಬ್ಲೌಸಲ್ಲಿ ಈ ರೀತಿ ಮೆಷರ್ಮೆಂಟ್ ತೊಗೊಂಡು ನೋಡ್ಕೊತಿದ್ದೀನಿ. ನನಗೆ ಇಲ್ಲಿ ಎಷ್ಟು ಗ್ಯಾಪ್ ಬಂದಿದೆ ಮೆಷರ್ಮೆಂಟ್ ತೊಗೊಂಡು ನಾನಿಲ್ಲಿ ಬ್ಯಾಕ್ ಹತ್ರ ಯಾವುದೇ ಡಾಟ್ ಹಿಡ್ದಿರಲಿಲ್ಲ. ಸೊ ಇವಾಗ ಬ್ಯಾಕ್ ಹತ್ರ ಆ ಡಾಟ್ನ ಇಟ್ಕೊತೀನಿ. ಕರೆಕ್ಟಾಗಿ ಬ್ಯಾಕನ್ನು 4 ಮಡಿಕೆಲಿ ನಾವು ಫೋಲ್ಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಶೋಲ್ಡರ್ ಕೆಳಗಡೆನೆ ಡಾಟ್ ಬರೋ ರೀತಿ ಸಿಗುತ್ತೆ. ಅರ್ಧ ಇಂಚ್ ಅಗಲಕ್ಕೆ ನಾವು ಸ್ಟಿಚ್ ಹಾಕ್ಕೊಬೇಕು. ಉದ್ದ ಬಂದು ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ನಮ್ಮದು ಕತ್ತು ಬ್ಯಾಕ್ದು ಕತ್ತು ಎಷ್ಟಿರುತ್ತೋ ಅದ್ರ ಕೆಳಗಡೆನೆ ನಾವು ಉದ್ದನ ಎಂಡ್ ಮಾಡ್ಕೊಬೇಕು, ಅದ್ರ ಮೇಲೆ ಬರಬಾರ್ದು ಡಾಟ್ದು. ಸೊ ಅದರಿಂದ ಬ್ಯಾಕ್ದು ಕತ್ತು ಎಷ್ಟಿರುತ್ತೋ ಅವ್ರು ಎಷ್ಟು ಡೀಪ್ ಹಾಕಿರ್ತಾರೋ ಅದ್ರ ಕೆಳಗಡೆನೆ ನೋಡಿಕೊಂಡು ಸ್ಟಿಚ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಬ್ಯಾಕ್ ಹತ್ರ ಅರ್ಧ ಅರ್ಧ ಇಂಚ್ ಸ್ಟಿಚ್ ಹಾಕಿದ್ದೀವಿ ಅಲ್ಲ, ಅದು ಹಾಕಿದ್ಮೇಲೂ ಇನ್ನೂ ಏನಾದರೂ ಎಕ್ಸ್ಟ್ರಾ ಇದ್ದರೆ ನೀವು ಈ ರೀತಿ ಬಾಡಿ ಸುತ್ತಳತೆಯಲ್ಲಿ ನಾವೇನು ಸೈಡಲ್ಲಿ ಫಿಟ್ಟಿಂಗ್ ಇಟ್ಕೊಂಡಿರ್ತೀವಲ್ಲ ಅಲ್ಲಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ನಮ್ಮದು ಒಂದು ಸೈಡು ಎರಡು ಸೈಡೂ ಸಹ ಒಂದೇ ಮೆಷರ್ಮೆಂಟ್ ಬರುತ್ತೆ. ಕೆಲವೊಂದು ಬ್ಲೌಸಲ್ಲಿ ನೀವು ನೋಡಿರ್ಬೋದು, ಮೇಲ್ಗಡೆ ಅಗಲ ಬಂದು ಒಂದು ಕಡೆ ಒಂದು ಸೈಜ್ ಇರುತ್ತೆ, ಇನ್ನೊಂದು ಕಡೆ ಅರ್ಧ ಇಂಚ್ ಅಥವಾ ಮುಕ್ಕಾಲು ಇಂಚ್ ವೇರಿಯೇಷನ್ ಇರುತ್ತೆ, ಇನ್ನೊಂದು ಕಡೆ ಇನ್ನೂ ಒಂದು ಸೈಜ್ ಇರುತ್ತೆ. ಸೊ ಆ ರೀತಿ ಬರೋದಿಲ್ಲ. ಈ ಎರಡೂ ಕಡೆಯೂ ಸಹ 8.5 8.5ನೇ ಬರುತ್ತೆ. ಕೆಳಗಡೆ ಸೊಂಟದ ಹತ್ರನೂ ಅಷ್ಟೇ ಏನಿರುತ್ತೆ ಅವ್ರದ್ದು ಬಾಡಿ ಅಳತೆ ಅದು ಕರೆಕ್ಟಾಗಿ ಡಿವೈಡ್ ಆಗುತ್ತೆ. ಸೊ ಇವಾಗ ಎರಡು ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ. ಈ ಮೆಥಡನ್ನು ನೀವು ಫಾಲೋ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ನಿಮ್ಮ ಫಿನಿಶಿಂಗು ಮತ್ತು ನಿಮ್ಮ ಬಾಡಿ ಅಳತೆ ಮೆಷರ್ಮೆಂಟ್ ಏನಿದೆ ಅದು ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇವಾಗ ಬೆನ್ನ ಹತ್ರ ಡೋರಿನ ಕಟ್ಬಿಡೋಣ. ಡೋರಿ ಕಟ್ಟೋದಕ್ಕೆ ನಾನು 2 ಇಂಚು ಮೇಲ್ಗಡೆ ಶೋಲ್ಡರಿಂದ 2 ಇಂಚುಗೆ ಮಾರ್ಕ್ ಮಾಡಿಕೊಂಡು ಆ 2 ಇಂಚ್ ಜಾಗ ಏನು ಬರುತ್ತೆ ಅಲ್ಲಿಗೆ ನಾನು ಒಳಗಡೆಯಿಂದ ಹಿಂದೆಗಡೆಯಿಂದ ಡೋರಿನ ಇಟ್ಬಿಟ್ಟು ಮೇಲ್ಗಡೆ ರಫ್ನ ಮಾಡ್ಕೊತೀನಿ. ಇನ್ನೊಂದು ಕಡೆನೂ ಅಷ್ಟೇ, ಈ ಮೇಲ್ಗಡೆ ಶೋಲ್ಡರಿಂದ 2 ಇಂಚಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ಅಲ್ಲಿ ಡೋರಿನ ಪ್ಲೇಸ್ ಮಾಡಿ ರಫ್ನ ಮಾಡ್ಕೊತೀನಿ. ಈಗ ನೋಡಿ ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.